ಈ ಸುಂದರ ಕಲ್ಯಾಣ.
ವಿದೇಶಿ ಹುಡುಗನ ಕೈ ಹಿಡಿದ ಮೈಸೂರ್ ಹುಡುಗಿ.
ಊರೆಲ್ಲ ಸೇರಿ ಮಾಡೋ ಹಬ್ಬ ಕಲ್ಯಾಣ.
ಹಿಂದೂ ಸಂಪ್ರದಾಯದಂತೆ ಮದುವೆಯಾದ ಜೋಡಿ. ಮೈಸೂರು ಹುಡುಗಿ, ನೆದರ್ಲ್ಯಾಂಡ್ ಹುಡುಗ ಕಲ್ಯಾಣ. ಶಾಸ್ತ್ರೋಕ್ತವಾಗಿ ಮದುವೆಯಾದ ಅಂತಾರಾಷ್ಟ್ರೀಯ ಜೋಡಿ. ಮದುವೆಗೆ ಸಾಕ್ಷಿಯಾದ್ರು ಎರಡು ದೇಶಗಳ ಜನ.
ಊರೆಲ್ಲ ಚಪ್ಪರ, ಸಾರೋಣ ಡಂಗುರ.
ನಮ್ ದೇಶದ ಹುಡುಗರಿಗೆ ಹೆಣ್ಣು ಸಿಗ್ತಿಲ್ಲ. ಅಂಥದ್ರಲ್ಲಿ ಇಲ್ಲೊಬ್ಬ ಬಿಳಿ ಹುಡುಗ ನಮ್ ರಾಜ್ಯದ ಹುಡುಗಿನ ಪಟಾಯಿಸಿದ್ದಾನೆ. ಮೈಸೂರಿಗೆ ಬಂದು ಮದುವೆಯಾಗಿದ್ದಾನೆ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ.
ಮೈಸೂರು ಹುಡುಗಿ ವಿದ್ಯಾ ನೆದರ್ಲ್ಯಾಂಡ್ಗೆ ಓದೋಕೆ ಹೋಗಿದ್ಲು. ಅಲ್ಲಿ ರೋಟ್ಕೇರ್ ಎಂಬ ಹುಡುಗನ ಜೊತೆ ಲವ್ ಆಗಿದೆ. ಇವರ ಪ್ರೀತಿ ಬಿಟ್ಟಿರಲಾರದಷ್ಟು ಬೆಳೆದು ನಿಂತಿದೆ. ಕೊನೆಗೂ ಎರಡು ಕುಟುಂಬಗಳ ಸಮ್ಮುಖದಲ್ಲಿ ಮೈಸೂರಿನಲ್ಲೇ ಹಸೆಮಣೆಗೇರಿದ್ರು. ಹಿಂದೂ ಸಂಪ್ರದಾಯದ ಪ್ರಕಾರ ಹುಡುಗ ಹುಡುಗಿಗೆ ತಾಳಿ ಕಟ್ಟಿದ್ದಾನೆ. ಈ ಮದುವೆ ನೋಡಿ ಕೆಲವರು ವಿಶ್ ಮಾಡಿದ್ರೆ, ಹುಡುಗರು ಮಾತ್ರ ಹೊಟ್ಟೆ ಉರ್ಕೋತಿದ್ದಾರೆ. ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A one family restaurant and lodge. ನೋಡಿದರೆ ಸಾಕು, ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. ಎ ಒನ್ ಲಾಡ್ಜಿಂಗ್ ನಲ್ಲಿ T V, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗ್ಬೇಕು ಅನಿಸಿದ್ರೆ A one family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.